Hello guys, welcome back to my YouTube channel.
ವಾತಾವರಣ ಅಂತೂ ಸಖತ್ತಾಗಿತ್ತು. ಸೊ ನಾನು ಅಬ್ಸರ್ವ್ ಮಾಡಿದಾಗ ಇಲ್ಲೊಬ್ರು ಇನ್ನೂ ಪ್ಯಾಕ್ ಮಾಡೋ ಲೈಟಿಂಗ್ಸ್ ಅಂತೂ ಅಮೇಸಿಂಗ್ ಆಗಿತ್ತು ಅಂತ. ಅದನ್ನ ದೇವ್ರಿಗೆ ಸಲ್ಲಿಸ್ಬೇಕಂತ ಇದ್ರೆ ನೀವು ಪೂಜೆನ್ ಮಾಡ್ತಾರೆ ಮತ್ತೆ
ಕಳ್ರು ಕಳ್ರು.
ಇದ್ವಿ. ಸೊ ಮಡ್ಲಕ್ಕಿ ಅದೇ ನೀರ್ ದೋಸೆ.
Hello guys, welcome back to my YouTube channel. So ನಾನಿವತ್ತು ಹೊರನಾಡಿಗೆ ಆಲ್ರೆಡಿ ಬಂದಿದ್ದೀನಿ. ಮಾರ್ಚ್ ಫಸ್ಟು ಮತ್ತು ಸೆಕೆಂಡು Horanadu ಜಾತ್ರೆ ಇದೆ. ಸೊ ಇವತ್ತು ಒಂದಿನ ಮುಂಚೆ ಬಂದು ನಾವು ಜಾತ್ರೆಯಲ್ಲಿದ್ದೀವಿ. ಸೊ ಬನ್ನಿ ಹೋಗುವ.
ನಾವು ಹೋದಾಗ around six thirty to seven ಆಗಿತ್ತು. ಸೊ ಲೈಟಿಂಗ್ಸ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಜಾತ್ರೆ ವಾತಾವರಣ ಅಂತೂ ಸಖತ್ತಾಗಿತ್ತು. ಸೊ ನಾನು ಅಬ್ಸರ್ವ್ ಮಾಡಿದಾಗ ಇಲ್ಲೊಬ್ರು ಇನ್ನೂ ಪ್ಯಾಕ್ ಮಾಡೋದನ್ನೆಲ್ಲ ಕ್ಯಾಂಡಲ್ ಯೂಸ್ ಮಾಡ್ಕೊಂಡೇ ಮಾಡ್ತಿದ್ರು. ನಮ್ಮ ಬ್ಯಾಂಗ್ಳೂರಲ್ಲಾದ್ರೆ ಎಲ್ಲ ಸ್ಟಾಪ್ಲರ್ ಹೊಡ್ದು ಕೊಡ್ತಾರೆ. ಸೊ ನಿಜವಾಗ್ಲೂ ಸಖತ್ತಾಗಿತ್ತು. ಲೈಟಿಂಗ್ಸ್ ಅಂತೂ ಅಮೇಸಿಂಗ್ ಆಗಿತ್ತು ಅಂತ ಹೇಳ್ಬೋದು. ತುಂಬಾನೇ ಚೆನ್ನಾಗಿತ್ತು. ಸಂಗೀತ ಪ್ರೋಗ್ರಾಮ್ಸ್ ಇತ್ತು, ಯಕ್ಷಗಾನ ಎಲ್ಲಾ ತರ ಪ್ರೋಗ್ರಾಮ್ಸ್ ಎಲ್ಲ ಇತ್ತು. ಸೊ ಡೆಕೋರೇಷನ್ ಮಾತ್ರ ಸಿಕ್ಕಾಪಟ್ಟೆ ಮಾಡ್ತಾ ಇದ್ರು. ಇನ್ನೂ ಡೆಕೋರೇಷನ್ ಮಾಡ್ತಾನೆ ಇದ್ರು. ಹೂವದ್ದು ಪಲ್ಲಕ್ಕಿ ಆಗಿರ್ಬೋದು, ಮುಂದೆಗಡೆ ಅಲಂಕಾರ ಬಾಗ್ಲುಗಳಿಗೆಲ್ಲ ಮಾಡ್ತಿದ್ರು. ಸೊ ನಮ್ಮಮ್ಮ ಮಡ್ಲಕ್ಕಿಗೆ ಸೀರೆ ತಗೊಬೇಕನ್ಬಿಟ್ಟು ಶಾಪಿಂಗ್ ಮಾಲ್ಗೆ ಎಂಟರ್ ಆದ್ವಿ. ಅದು ಜಾತ್ರೆ ಟೈಮ್ ಅನ್ಬಿಟ್ಟು ಒಂದಕ್ಕೆ ಎರಡ್ ಪ್ರೈಸ್ ಹೇಳ್ತಿದ್ರು.
ಫ್ರೆಂಡ್ಸ್, ನಾ ಬಂದು ಎಷ್ಟೊತ್ತಾಯ್ತು ನೋಡಿ. ಎರಡು ಕತೆಗಳು ಇವಾಗ ಲೇಟಾಗಿ ಬಂದವ್ರೆ. ಕತ್ತೆ ಎರಡು ಎರಡು ನಿಮಿಷ ಲೇಟಾಗಿ ಬಂದವ್ರೆ.
ಸೊ Annapoorneshwari ದೇವಸ್ಥಾನ ನೋಡ್ಕೊಂಡು ಅದೇ ರೋಡಲ್ಲಿ ಡೆಡ್ ಎಂಡ್ ಬಂದ್ರೆ ಅಲ್ಲಿ ಆಂಜನೇಯ ದೇವಸ್ಥಾನ ಕೂಡ ಇದೆ. ಅದನ್ನ ನೋಡೋದನ್ನ ಮಿಸ್ ಮಾಡ್ಬೇಡಿ. ಹಂಗೆ ಆಂಜನೇಯ ದೇವಸ್ಥಾನ ನೋಡ್ಕೊಂಡ್ ಬರ್ತಾ ನಾವು ನೋಡಿದೇನಂದ್ರೆ, ನಿಮ್ಮ ಹತ್ರ ಏನಾದ್ರು ಸ್ವಂತ ತೋಟ ಇದ್ದು ನೀವೇನಾದ್ರು ಬೆಳೆ ಬೆಳೀತಿದ್ರೆ ಅದನ್ನ ದೇವ್ರಿಗೆ ಸಲ್ಲಿಸ್ಬೇಕಂತ ಇದ್ರೆ, ನೀವೇನಾದ್ರು ಹರಕೆ ಹೊಟ್ಕೊಂಡಿದ್ರೆ ಈ ತರ ಅದನ್ನ ಸಲ್ಲಿಸ್ಬೋದು. ನೀವ್ ಅವ್ರಿಗೆ ಇನ್ಫಾರ್ಮ್ ಮಾಡಿದ್ರೆ ಆಯ್ತು, ನಿಮ್ನ ಈ ತರ ಸ್ವಾಗತ ಮಾಡಿ ನಿಮ್ನ ದೇವಸ್ಥಾನದವರೆಗೂ ಕರ್ಕೊಂಡ್ ಹೋಗ್ತಾರೆ ಅವ್ರೇನೆ. ಹಂಗೆ ನಾವು ಟೆಂಪಲ್ಗೆ ಹೋದ್ವಿ, ಇನ್ನೂ ಅಲಂಕಾರ ಮಾಡ್ತಿದ್ರು. ಇದು ಬಂದ್ಬಿಟ್ಟು ನಮ್ ಬ್ಯಾಂಗ್ಳೂರ್ ಅವ್ರು ಬಂದಿರೋದು ಮಾರ್ಕೆಟ್ ಇಂದ. ಸೊ ಪ್ರೋಗ್ರಾಮ್ ಇನ್ನ ಸಂಗೀತ ಪ್ರೋಗ್ರಾಮ್ ನಡೀತೈತೆ, ಅದ್ ನಡ್ಸ್ಕೊಳ್ತಾರೆ ಅಂತ ನಿಮ್ಗೆ ಗೊತ್ತಿರತ್ತೆ. ಸೊ ಈಗ ದೇವ್ರನ್ನ ಮೂರ್ ಪ್ರದಕ್ಷಿಣೆ ಹಾಕ್ತಾರೆ. ಇದೇ ತರ ಮೂರ್ ಪ್ರದಕ್ಷಿಣೆ ಹಾಕಿ ದೇವ್ರನ್ನ ರಥದ ಮೇಲೆ ಕೂರಿಸ್ತಾರೆ. ಈಗ ನೈಟ್ ಆಗೋದು ಚಿಕ್ಕದ ರಥದಲ್ಲಿ ಕರ್ಕೊಂಡ್ ಹೋಗ್ತಾರೆ, ಬೆಳಿಗ್ಗೆ ಬಂದ್ಬಿಟ್ಟು ದೊಡ್ಡ ರಥದಲ್ಲಿ ಕರ್ಕೊಂಡ್ ಹೋಗ್ತಾರೆ. ಮೂರ್ ಸುತ್ ಪ್ರದಕ್ಷಿಣೆ ಆದ್ಮೇಲೆ ದೇವ್ರಿಗೆ ಪೂಜೆನ್ ಮಾಡ್ತಾರೆ, ಮತ್ತೆ ದೇವ್ರಿಗೆ ಸಂಗೀತವನ್ ಕೂಡ ಆಡ್ತಾರೆ. ಅದ್ ಆದ್ಮೇಲೆ ದೇವ್ರನ್ನ ರಥದ ಮೇಲೆ ಕುಣ್ಸಕ್ಕೆ ಕರ್ಕೊಂಡ್ ಹೋಗ್ತಾರೆ. ಬನ್ನಿ ನೋಡುವ ರಥನ ಯಾವ ತರ ಎಳಿತಾರೆ ಅಂತ.
ಇಷ್ಟೊಂದು ರಾತ್ರಿಯಲ್ಲೇ ಐಸ್ ಕ್ರೀಮ್ ತಿನ್ನಕ್ಕೆ ಕರ್ಕೊಂಡು ಬಂದವ್ರೆ ಇವರು. ಇವರು ನೋಡಿ ಹೆಂಗ್ ತಿಂತವ್ರಂತ. ಕಳ್ಳರು ಕಳ್ಳರು ಕಳ್ಳರು. ಏನಾದರೂ ಹನ್ನೆರಡು ಗಂಟೆ ರಾತ್ರಿಲಿ ಈ ಥರ ಐಸ್ ಕ್ರೀಮ್ ತಿನ್ನೋ ಹುಚ್ಚೇನಾದರೂ ಇದ್ರೆ ಕಮೆಂಟ್ ಸೆಕ್ಷನಲ್ಲಿ ಎಸ್ ಅಂತ ಕಮೆಂಟ್ ಮಾಡಿಬಿಡಿ, ಓಕೆನಾ? ಏನಂತೀಯ? Okay, done.
ಬೆಳಗ್ಗೆ ಏಳು ಎಂಟು ಗಂಟೆ ಆಗಿತ್ತು. ದೇವ್ರನ್ನ ದರ್ಶನ ಮುಗಿಸಿ ಕೂತಿದ್ವಿ. ಇಲ್ಲಿ ಬಂದ್ಬಿಟ್ಟು ದೇವ್ರನ್ನ ರಥ ಎತ್ತೋದು ಬಂದ್ಬಿಟ್ಟು ಮಧ್ಯಾಹ್ನ ಹನ್ನೊಂದುವರೆ ಹನ್ನೆರಡು ಗಂಟೆ ಆಗುತ್ತೆ. ಸೊ ಅದಕ್ಕೋಸ್ಕರ ಎಲ್ಲ ಜನಗೂ ಟಾಸ್ಕ್ ಕೊಟ್ಟಿದ್ರು, ದೇವ್ರು ಜಪ ಮಾಡ್ಲಿ ಅಂದ್ಬಿಟ್ಟು ಒಂದ್ ಬುಕ್ಕಲ್ಲಿ ಶಿವ ಮತ್ತೆ ರಾಮನ ಬರೆಯಕ್ಕೆ ಕೊಟ್ಟಿದ್ರು. ಸೊ ಈ ತರ ಬರೆಯಕ್ಕೆ ಎಲ್ಲರಿಗೂ ಕೊಟ್ಟಿದ್ರು, ನಾವು ಕೂಡ ಬರೀತಾ ಇದ್ವಿ. ಸೊ ಮಡ್ಲಕ್ಕಿ ಕೊಟ್ಟು ಪೂಜೆ ಮುಗಿಸ್ಕೊಂಡು ನಾವು ಹಂಗೆ ರಥದ ಹತ್ರ ಬಂದ್ವಿ. ಸೊ ಸಿಕ್ಕಾಪಟ್ಟೆ ಬಿಸಿಲಿತ್ತು ಅಂತ ಹೇಳ್ಬೋದು. ತುಂಬಾ ಜನ ಇದ್ರು, ತುಂಬಾ ಬಿಸಿಲಿತ್ತು. ಆದ್ರೂ ಜನಗಳು ಅದ್ರಲ್ಲಿ ನಿಂತ್ಕೊಂಡು ಬರ್ತಿದ್ರು. ಆ ಜೊಡ್ ದೊಡ್ಡ ತೇರ್ನ ತುಂಬಾ ದೂರ ಎಳ್ಕೊಂಡ್ ಹೋಗಲ್ಲ, ಅರ್ಧ ದಾರಿ ಅಷ್ಟೇ. ಅದೇ ಚಿಕ್ಕ ತೇರ್ನ ಆಂಜನೇಯ ದೇವಸ್ಥಾನದವರೆಗೂ ಎಳ್ಕೊಂಡ್ ಹೋಗಿ ತಿರ್ಗಾ ರಿಟರ್ನ್ ಎಳ್ಕೊಂಡ್ ಬರ್ತಾರೆ. ಬನ್ನಿ ರಥನ ಯಾವ ತರ ಎಳಿತಾರೆ ಅಂತ ನೋಡುವ. ಸೊ Annapoorneshwari ದೇವಸ್ಥಾನದಲ್ಲಿ rathotsava ಮತ್ತೆ ಜಾತ್ರೆನ ಮುಗಿಸ್ಕೊಂಡು ಈಗ ಧರ್ಮಸ್ಥಳದ ಕಡೆ ಹೋಗ್ತಿದ್ದೀವಿ. ಸೊ ಈ ವ್ಲಾಗ್ ಬಂದ್ಬಿಟ್ಟು ನೆಕ್ಸ್ಟ್ ವ್ಲಾಗ್ ಅಲ್ಲಿ ಬರುತ್ತೆ. ಹಂಗೆ ಹೋಗ್ತಾ ನನ್ ಮೋಸ್ಟ್ ಫೇವ್ರೇಟ್ ಅಂತ ಹೇಳ್ಬೋದು. ನಾನು ಚಿಕ್ಕಮಂಗ್ಳೂರ್ ಬಂದಾಗ ಯಾವಾಗ್ಲೂ ತಿರ್ತಿರ್ತೇನೆ, ಅದೇ ನೀರ್ ದೋಸೆ. ಸಿಕ್ಕಾಪಟ್ಟೆ ಸಖತ್ತಾಗಿರತ್ತೆ, ನೀವು ಟ್ರೈ ಮಾಡಿ. ಸೊ ನಿಮ್ಗೆ ಯಾರು ಈ ವ್ಲಾಗ್ ಇಷ್ಟ ಆಯ್ತು ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇದೇ ತರ ಕಂಟೆಂಟ್ ಬೇಕಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you. Next ವ್ಲಾಗಲ್ಲಿ ಸಿಗೋಣ. ಬಾಯ್ ಬಾಯ್.